ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತು ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯ ಪಡಿಸ್ತಾರೆ. ನೀವು ಕೆ.ಎನ್. ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ. ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸು ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದು ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳ ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಈ ಮಕರ ರಾಶಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಈ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ಈ ವರ್ಷದ ಕೊನೆಯ ತಿಂಗಳನ್ನ ನೋಡೋದಾದರೆ ಅನುಭವಗಳನ್ನ ಪಡ್ಕೊಳ್ತಾ ಮುಂದಿನ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಮಕರ ರಾಶಿಯವ್ರಿಗೆ ಇಂಪಾರ್ಟೆಂಟ್ ಥಿಂಗ್ ಬಂದು ಪ್ರಾಪರ್ಟಿ, ವೆಹಿಕಲ್ಸು ಮಾಡುವಂಥ ಅವಕಾಶ ತುಂಬ ಚೆನ್ನಾಗಿದೆ. ಆಮೇಲೆ ವಿದೇಶ ಪ್ರಯಾಣ ಮಾಡುವಂಥದ್ದು, ದೂರದ ಪ್ರಯಾಣ ಮಾಡುವಂಥದ್ದು, ಪುಣ್ಯಕ್ಷೇತ್ರಗಳಿಗೆ, ಧಾರ್ಮಿಕ ಕ್ಷೇತ್ರಗಳು ಪ್ರಯಾಣ ಮಾಡುವಂಥ ಯೋಗ ಈ ತಿಂಗಳು ಹೆಚ್ಚಾಗಿದೆ. ಆಮೇಲೆ ಬಹಳ ಮುಖ್ಯವಾಗಿ ಬಂದು ಗ್ರಹದ ಮೂರನೆಯ ಸ್ಥಾನ ಬಂದು ಒಂದು ಹಣ ಪಡ್ಕೊಳ್ಳೋದಕ್ಕೆ ಏನೋ ಒಂದು ಕಾರಣಕ್ಕೆ ಬಹಳ ಸಂಚಾರ ಮಾಡೋ ಸಾಧ್ಯತೆಗಳಿದೆ.
ಅಣ್ಣ ತಮ್ಮಂದ್ರು ಯಾವ್ದಾದ್ರು ಸೇರ್ಕೊಂಡು ಯಾರು ಬಿಸ್ನೆಸ್ ಮಾಡ್ತಿದ್ರೆ ಅವ್ರ ಮಧ್ಯೆ ಬಹಳ ಪ್ರೀತಿ ಬೆಳೆಯುತ್ತೆ, ಬಿಸ್ನೆಸ್ಸು ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಇವೆಲ್ಲ ಸಾಧ್ಯತೆಗಳು ಈ ಮಕರ ರಾಶಿಯವರಿಗಿದೆ. ಕಣ್ಣಿನ ಆರೋಗ್ಯದ ದೃಷ್ಟಿಯಲ್ಲಿ ಸಮಸ್ಯೆಗಳು, ಹಲ್ಲುಗಳ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನೋಡ್ತೀರಾ ಅತಿ ಹೆಚ್ಚಾಗಿ, ಫ್ರೀಕ್ವೆಂಟಾಗಿ ನೋಡೋದು ಅಂತಾರಲ್ಲ ಹಾಗೆ. ಇನ್ನು ಹಣಕಾಸಲ್ಲಿ ಇಂಟರಪ್ಷನ್ಸು, ಕೊಟ್ಟಿರೋ ಹಣ ವಾಪಸ್ ಬರದೇ ಇರೋದು, ಇವೆಲ್ಲ ಪ್ರಾಬ್ಲಮ್ಗಳ ಸಾಧ್ಯತೆ ಇರುತ್ತೆ. ಬಟ್ ನಾನು ಹೇಳೋದು, ನಮ್ಮ ಈ ಕೊಟ್ಟ ಹಣ ವಾಪಸ್ ಬರೋದಿಲ್ಲ ಅಂದಾಗ ನಮ್ಮ ತಾತ ಅವರು ಒಂದು ರೆಮಿಡಿ ಕೊಡ್ತಾಯಿದ್ರು. ಅದರಲ್ಲಿ ಒಂದು ಸೂತ್ರದಲ್ಲಿ ತಾಮ್ರದ ತಗಡಲ್ಲಿ ಮಂತ್ರವನ್ನು ಬರೆದು ಸರಿಯಾಗಿರೋ ನಕ್ಷತ್ರದ ದಿನ ಮಾಡಿ, ಆಮೇಲೆ ಮಂತ್ರ ಜಪಗಳನ್ನ 7 ದಿನ ಪ್ರತ್ಯಂಗಿರ ದೇವಿ ಜಪವನ್ನು ಮಾಡೋದು. ಅಲ್ಲಿ ತನಕ ಬೇರೆಯವ್ರ ಮನೆಗಳಲ್ಲಿ ಊಟ ತಿಂಡಿ ಮಾಡೋವಾಗಿಲ್ಲ. ಇದೊಂದು ಶಾಸ್ತ್ರ. ನಾನು ನೋಡ್ದಂಗೆ ಕೆಲವರಿಗೆ ಪೂಜೆ ಪ್ರಾರಂಭ ಮುಗಿದ ನಂತರ ಒಂದು 21 ದಿನಗಳಲ್ಲಿ ಹಣ ಬರ್ತಿತ್ತು. ನಾನು ಕೇಳ್ತಿದ್ದೆ ಅವ್ರಿಗೆ, ಹೆಂಗೆ ನಿಮಗೆ ಬರುತ್ತೆ ಅಂದಾಗ ನನ್ನ ಮನಸ್ಸಲ್ಲಿ ಒತ್ತಡ ಉಂಟಾಯ್ತು, ಅದಕ್ಕೆ ತಂದು ಕೊಟ್ಟಿವೆ ಅನ್ನೋರು. ಇದನ್ನು ನೋಡಿದಾಗ ಈ ಹಿಪ್ನಾಟಿಸಮು, ಈ ಮೆಸ್ಮೆರಿಸಮ್ ಎಲ್ಲ ಮಾಡ್ತಾರಲ್ಲ, ಇದು ನಾವು ನೋಡ್ತಿದ್ರೆ ಅವರು ಪೋಸ್ಟ್ ಹಿಪ್ನಾಟಿಕ್ ಸಜೆಷನ್ ಅಂತೆಲ್ಲ ಕೊಡ್ತಾರೆ. ಇನ್ನೊಬ್ಬರ ಮನಸ್ಸನ್ನ ನಾವು ಕಂಟ್ರೋಲ್ ತಗೊಳ್ಳುವಂಥದ್ದು ತಂತ್ರಶಾಸ್ತ್ರದಲ್ಲಿ ಮೊದಲಿಂದನೂ ಇದೆ. ಏನು ಹೇಳ್ತಾರೆ, ಮನಸ್ಸನ್ನ 100% ಬದಲಾವಣೆ ಮಾಡೋಕ್ಕಾಗಲ್ಲ, ಟೆಂಪ್ರವರ್ ಆಗಿ ಅವ್ರು ಹೈಜಾಕ್ ಆಗ್ತಾರೆ, ಅವಾಗ ಕಾರ್ಯಸಾಧನೆ ಆಗುತ್ತೆ. ಇವೆಲ್ಲ ಒಳ್ಳೇದಕ್ಕೆ ಉಪಯೋಗಿಸುವಂಥ ತಂತ್ರಗಳು. ಈ ಥರ ಮಾಡುವಂಥವ್ರು ಇದ್ದಾರೆ, ಬಟ್ ಸುಳ್ಳು ಹೇಳೋರು ಹೆಚ್ಚು ಹೆಚ್ಚಾಗಿದ್ದಾರೆ. ಸೊ ಹೀಗೆ ಮಕರ ರಾಶಿ ನೋಡಿದಾಗ ವಿದ್ಯಾರ್ಥಿಗಳಿಗೆ ಒಳ್ಳೆಯದು, ಗೌರ್ಮೆಂಟ್ ಜಾಬ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಬಹಳ ಶುಭ ಸಮಾಚಾರಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸಪ್ತಮದಲ್ಲಿ ಗುರುಗ್ರಹ ಇರೋದ್ರಿಂದ ವಿವಾಹಕ್ಕೆ ಬಹಳ ಒಳ್ಳೆಯ ಸಮಯ. ಮದುವೆ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಮದುವೆ ಫಿಕ್ಸ್ ಆಗ್ಬೋದು, ಹಲವಾರು ಥರದ ಶುಭ ಸಮಾಚಾರಗಳನ್ನು ವಿವಾಹಕ್ಕೆ ಸಂಬಂಧಪಟ್ಟಂತೆ ನೋಡ್ತೀರಾ. ಮದುವೆನೇ ಕೆಲವ್ರದ್ದು ಆಗ್ಬಿಡ್ಬೋದು, ಸಾಧ್ಯತೆಯೂ ಇದೆ. ಬಟ್ ಇದು ಬಂದು ಮದುವೆ ಆದವರಿಗೆ ಮ್ಯಾರಿಟಲ್ ಲೈಫಲ್ಲಿ ಇಶ್ಯೂಸ್ ಬರ್ಬೋದು. ಯಾಕೆ ಯಾವತ್ತೂ ಅಷ್ಟಮದಲ್ಲಿ ಕೇತು ಅಷ್ಟು ಒಳ್ಳೆಯದಲ್ಲ, ಇವೆಲ್ಲ ಟೆಂಪ್ರರಿ ಟೈಮ್. ಬಟ್ ಕೇತು ಗ್ರಹ ಭಾಳ ದಿನ ಇರುತ್ತೆ, ಇನ್ನು ಸ್ವಲ್ಪ ದಿನದಲ್ಲಿ ಟ್ರಾನ್ಸಿಟ್ ಆಗ್ತಿದೆ, ಭಯ ಪಡುವ ಅಗತ್ಯ ಏನಿಲ್ಲ. ಬಟ್ ಅಂಥ ಫ್ರಿಕ್ಷನ್ಸು, ಟೆನ್ಷನ್ಸ್ಗಳು ಬಂದರೆ ಖಂಡಿತ ಅದನ್ನು ಮಾತಿನ ಮೂಲಕ ಬಗೆಹರಿಸ್ಕೊಳ್ಳಿ.